ನಮಸ್ಕಾರ ಫ್ರೆಂಡ್ಸ್, ಇದು ಶನಿವಾರದ ವ್ಲಾಗು. ಶನಿವಾರ ನಾನು ನಮ್ಮ ಅಕ್ಕಂದಿರ ಜೊತೆಗೆ ಸೇರಿ ದಾವಣಗೆರೆಗೆ ಹೋಗಿದ್ವಿ. ದಾವಣಗೆರೆಗೆ ಏನಕ್ಕೆ ಹೋಗಿದ್ವಿ ಅಂದರೆ, ಅಲ್ಲೇ ನಮ್ಮ ತಂಗಿ ಇದ್ದಾಳೆ, ಅವಳು ನಮಗೆಲ್ರಿಗೂ ಇನ್ವೈಟ್ ಮಾಡಿದ್ಲು, ಎಲ್ಲರೂ ಬನ್ನಿರಿ ಅಕ್ಕ ಅಂತ. ಹಾಗಾಗಿ ನಾವು ನಾಲ್ಕು ಜನ ಸೇರಿ ದಾವಣಗೆರೆಗೆ ಬಂದ್ವಿ. ಇದು ನನ್ನ ತಂಗಿ ಮನೆ. ರೀಸೆಂಟಾಗಿ ಮನೆ ಬದಲಿ ಮಾಡಿದ್ಲು ಅವಳು. ಮೊದಲಿದ್ದ ಮನೆ ಸಿಟಿಯಿಂದ ತುಂಬ ದೂರ ಇತ್ತು, ಮಕ್ಕಳ ಸ್ಕೂಲಿಗೆ ಮತ್ತು ಗಂಡನ ಆಫೀಸ್ಗೆ ದೂರ ಆಗುತ್ತೆ ಅಂತೇಳಿ, ಮತ್ತು ಎಲ್ಲದಕ್ಕೂ ಮಾರ್ಕೆಟ್ಗೆ ಎಲ್ಲದಕ್ಕೂ ತುಂಬ ದೂರ ಇದೆ ಅಂತ ಹೇಳಿ ಮನೆ ಬದಲು ಮಾಡಿದ್ಲು. ನಾವು ಹೋದ ತಕ್ಷಣ ನಮಗೆ ಚುರುಮುರಿ ಮಾಡೋದಕ್ಕೆ ತಯಾರು ಮಾಡಿ ಈರುಳ್ಳಿ ಬಜೆ ಮಾಡಿದ್ಲು. ನಮ್ಮ ದೊಡ್ಡಕ್ಕ ಈರುಳ್ಳಿ ಬಜೆ ನಾನು ಕರಿತೀನಿ ಅಂತೇಳಿ ಅವ್ರು ಕರಿತಾಯಿದ್ರು. ಹೀಗೆ ನೋಡಿ, ನಮ್ಮ ಚಿಕ್ಕಮ್ಮ ಬಂದಿದ್ದರು ನಾವು ಹೋಗೋ ಅಷ್ಟರಲ್ಲಿ ನಮ್ಮ ತವ್ರ ಮನೆಯಿಂದ. ಎಲ್ರಿಗೂ ಚುರುಮುರಿ ಮಾಡಿ ಪ್ಲೇಟಿಗೆ ಹಾಕಿದ್ಲು. ಅವಳಿಗೆ ಫುಲ್ ಖುಷಿ. ನಾವೆಲ್ಲರೂ ಭಾಳ ದಿವಸ ಆಗಿತ್ತು ಈ ಥರ ಸೇರಿ, ಹಾಗಾಗಿ ಅವಳು ತುಂಬ ಖುಷಿಯಲ್ಲಿದ್ಲು. ನಮಗೆಲ್ರಿಗೂ ಫುಲ್ಲು ಟ್ರೀಟ್ ಮಾಡೋದೇ ಮಾಡೋದೇ ಅವಳು. ಇವಳು ನಮ್ಮ ತಂಗಿ ಮಗಳು ಸಣ್ಣವಳು, ಅವಳಿಗೆ ನಾನಂದರೆ ಭಾಳ ಇಷ್ಟ. ನಾನು ವೀಡಿಯೋ ಮಾಡುವಾಗೆಲ್ಲ ಹಾಯ್ ಹಾಯ್ ಹೇಳ್ತಾ ಇದ್ಲು.
Studying second standard A section. My school name is Sri Siddhaganga School. I am telling the story. Story name is Fox and the Grapes. Once upon a time, there was a hungry fox. He searched for food here and there. He finally got some grapes hanging from the vines. He jumped again and again to reach them, but could not. At last he got tired and said, "These grapes are sour. I don't want them." Moral of the story, people say bad about the things what they cannot get. Thank you.
Very good.
Story ಕಾಂಪಿಟೇಷನಲ್ಲಿ ಹೇಳಿದ ಸ್ಟೋರಿನ ನೀನು ಯೂಟ್ಯೂಬಿಗೆ ಹಾಕು ದೊಡ್ಡಮ್ಮ ಅಂತೇಳಿ ಹೇಳಿದ್ಲು ನಮ್ಮ ಅಕ್ಕ ಟೀಚರು. ಅವಳ ಹತ್ರ ಎಲ್ಲ ಹೇಳಿಸ್ಕೊಂಡ್ಲು.
S U M M E R,
ಅರ್ಧ ಬರ್ದು.
ಅರ್ಥ ಯಾಕೆ?
ಇದು ನೆಕ್ಸ್ಟ್ ಸಂಡೇ ಮಾರ್ನಿಂಗು ಟಿಫಿನ್ನಿಗೆ ಮಿರ್ಚಿ ಮತ್ತು ಅವಲಕ್ಕಿ ಒಗ್ಗರಣೆ. ತುಂಬ ಖುಷಿ ಇದ್ವಿ ನಾವೆಲ್ಲರೂ ಸೇರಿದ್ವಿ, ತುಂಬ ತಲೆ ಹರಟೆ ಮಾತಾಡಿದ್ವಿ. ಮತ್ತು ಅದು ಇದು ಚುಡಾಯಿಸೋದು, ಹೆಣ್ಮಕ್ಳು ಸೇರಿದರೆ ಗೊತ್ತಲ್ಲ ನಿಮಗೆ. ನಮ್ಮ ಚಿಕ್ಕಮ್ಮ ಮೆಣಸಿನ್ಕಾಯಿ ಭಾಳ ಚೆನ್ನಾಗಿ ಮಾಡ್ತಾರವರು. ಹಾಗಾಗಿ ನಾವೆಲ್ಲರೂ ಅವರಿಗೆ ಬಿಟ್ಟಿದ್ವಿ ಮಿರ್ಚಿ ಮಾಡೋದಕ್ಕೆ. ನಮ್ಮ ತಂಗಿ ಬಿಸಿ ಬಿಸಿ ಅವಲಕ್ಕಿ ಒಗ್ಗರಣೆ ಕಲಸಿಟ್ಟಿದ್ಲು, ಚಿಕ್ಕಮ್ಮ ಮಿರ್ಚಿ ಹಾಕ್ಕೊಟ್ರು. ಎಲ್ಲರೂ ಸೇರಿ ಚೆನ್ನಾಗಿ ತಿಂದ್ವಿ. ನಮ್ಮ ತಂಗಿ ಮಗಳಿಗೆ ದೊಡ್ಡಮ್ಮ ನೀನು ನನಗೆ ತಿನ್ನಿಸು, ನೀನು ನನಗೆ ತಿನ್ನಿಸು ಅಂತ ಕೇಳ್ತಿದ್ಲು. ಹಾಗಾಗಿ ನಾನು ಅವಳಿಗೆ ತಿಂಡಿ ತಿನ್ನಿಸಿದೆ. ಅವಳಿಗೆ ನಾನಂದರೆ ಇಷ್ಟ, ನನಗೆ ಅವಳಂದರೆ ಇಷ್ಟ. ಸೊ ನಾನು ಹೋದಾಗ ಫುಲ್ ಹ್ಯಾಪಿ ಇದ್ಲು ಅವಳು. ನನಗೂ ಅಷ್ಟೇ, ಇದು ನಮ್ಮ ತಂಗಿ ಮನೆ ಪಕ್ಕದಲ್ಲಿರೋ ಮನೆ ಪಾಪು. ಅದನ್ನು ಎತ್ಕೊಂಡು ಬಂದಿದ್ಲು ಆ ಪಾಪುನ. ಅವನು ತುಂಬ ಚೂಟಿ ಇದ್ದ. ಅವನ್ನೆಲ್ಲ ನಮಗೆ ಪರಿಚಯ ಮಾಡಿಸ್ಕೊಟ್ಲು. ಸಣ್ಣ ಪಾಪು ಅವನಿನ್ನ ಎಲ್ಲರನ್ನೂ ನೋಡ್ತಾ ಇದ್ದ, ಅಳ್ತಿರ್ಲಿಲ್ಲ ಅವನು. ನಮ್ಮೆಲ್ಲರ ಹತ್ರ ಬಂದ, ಅವನ್ನ ಆಟ ಆಡಿಸಿ ಮತ್ತೆ ಮನೆಗೆ ಕಳಿಸಿದ್ಲು. ನೆಕ್ಸ್ಟು ಮಧ್ಯಾಹ್ನಕ್ಕೆ ಹೋಳ್ಗೆಗೆ ತಯಾರು ಮಾಡ್ತಾಯಿದ್ಲು. ಬಿಳಿ ಹೋಳ್ಗೆ, ಸಿಹಿ ಹೋಳ್ಗೆ, ಕಟ್ಟಿನ ಸಾರು, ಎಣ್ಗಾಯಿ, ಒಣಮೆಣ್ಸಿನ್ಕಾಯಿ ಚಟ್ನಿ ಮತ್ತು ಶಿಕ್ಕರಣಿ, ತುಪ್ಪ, ಕಟ್ಟಿನ ಸಾರು, ಅನ್ನ. ಇದು ಮಧ್ಯಾಹ್ನದ ರೆಸಿಪಿ. ಇವರು ನಮ್ಮ ಚೈತ್ರ ಅವ್ರ ಅತ್ತೆ, ನಮ್ಮ ತಂಗಿ ಅವ್ರ ಅತ್ತೆ, ಅಕ್ಕಿ ಗಂಡನ ತಾಯಿ. ಅವ್ರು ಕಟ್ಟಿನ ಸಾರು ತುಂಬ ಚೆನ್ನಾಗಿ ಮಾಡ್ತಾರೆ. ಹಾಗಾಗಿ ಅವ್ರ ಹತ್ರನೇ ಎಲ್ಲ ಕಟ್ಟಿನ ಸಾರಿಗೆ ಪ್ರಿಪೇರ್ ಮಾಡಿಸ್ತಾ ಇದ್ಲು ನಮ್ಮ ತಂಗಿ. ಮತ್ತು ನಮ್ಮ ಚಿಕ್ಕಮ್ಮ ಬಿಳಿ ಹೋಳ್ಗೆ ಹಿಟ್ಟೆಲ್ಲ ಕೂಡಿಸ್ತಿದ್ರು. ನಾನು ಹಿಂಗೆ ಹೊರಗಡೆ ಬಂದೆ. ರೂಮಲ್ಲೇ ನಮ್ಮ ತಂಗಿ ಮಗಳು ಆಟ ಆಡ್ತಾಯಿದ್ಲು. ಇವಳ ಹೆಸರು ಅಕ್ಷರ ಅಂತ. ಇವಳೇ ನನ್ನ ಫೇವ್ರೇಟು. ಇವಳಿಗೆ ಕಿಂಡರ್ ಜಾಯ್ ತೊಗೊಂಡೋಗಿದ್ದೆ. ಅದರಲ್ಲಿ ಬಂದಿರೋ ಆಟ ಸಾಮಾನು ತೊಗೊಂಡು ಜೋಡಿಸ್ಕೊಳ್ತಾ ಆಟ ಆಡ್ತಿದ್ಲು. ಅವಳಿಗೆ ನಾನು ವಿಡಿಯೋ ಮಾಡೋಕ್ಕೆ ಹೋದ ತಕ್ಷಣ ಫುಲ್ ಖುಷಿ. ದೊಡ್ಡಮ್ಮ ನೀನು ಯೂಟ್ಯೂಬ್ ಚಾನಲಲ್ಲೆಲ್ಲ ನಾನು ತೋರಿಸ್ತೀಯಲ್ಲ, thank you thank you, ಚೆನ್ನಾಗಿ ವಿಡಿಯೋ ಮಾಡು ಅಂತ ಕೇಳ್ತಿರ್ತಾಳೆ. ಇವಳು ದೊಡ್ಡವಳು, ಇವಳ ಹೆಸರು ಇಂಚರ ಅಂತ. ಇವಳು ಸಣ್ಣವಳು. ಇವಳೇ ಭಾಳ ಚೂಟಿ ಅವಳಕ್ಕಿಂತ. ಇವಳದೇ ನಡಿಬೇಕು, ಇವಳು ಫುಲ್ ಜೋರು. ಏನೋ ಒಂದು ಗೊಂಬೆ ಥರ ಒಂದು ಆಟ ಸಾಮಾನು ನೋಡು, ನೀನೆಲ್ಲ ತೋರಿಸು ಇದನ್ನು ವೀಡಿಯೋಗೆ, ಹತ್ರದಿಂದ ತೋರಿಸು ದೊಡ್ಡಮ್ಮ, ನನಗೆ ಚೆನ್ನಾಗಿ ವೀಡಿಯೋ ಮಾಡ್ಬೇಕು ನೀನು ನನ್ನ ಗೊಂಬೆನ ಅಂತ ನನಗೆ ತೋರಿಸ್ತಿದ್ಲು. <laughs> ಅವಳು ತುಂಬ ಖುಷಿ. ನನ್ನ ವೀಡಿಯೋಸೆಲ್ಲ ನೋಡ್ತಿರ್ತಾಳೆ ಅವ್ರ ಮಮ್ಮಿ ಮೊಬೈಲಲ್ಲಿ. ಹೇಳ್ತಿರ್ತಾಳೆ, ದೊಡ್ಡಮ್ಮ ಇವತ್ತು ನೀನು ಮಾಡಿದ ಅಡುಗೆ ನೋಡಿ ಮಮ್ಮಿ ಮಾಡಿದರು ಅಡುಗೆ ಅಂತ ಫೋನ್ ಮಾಡಿ. ಅಡುಗೆ ಎಲ್ಲ ತಯಾರಾಯಿತು. ಹೋಳ್ಗೆ ಬಿಸಿ ಬಿಸಿ ಹೋಳ್ಗೆ ಮಾಡ್ತಿದ್ರು ನಮ್ಮ ಚಿಕ್ಕಮ್ಮ ಮತ್ತು ನಮ್ಮ ದೊಡ್ಡಕ್ಕ ಬೇಯಿಸ್ತಾಯಿದ್ರು. ನಮ್ಮ ಚೈತ್ರ ಅವರ ಅತ್ತೆ ಲಟ್ಟಿಸ್ಕೊಡ್ತಾಯಿದ್ರು. ನಮ್ಮ ಚಿಕ್ಕಮ್ಮ ಉರುಳಿ ಮಾಡಿ ಮಾಡಿ ಇಟ್ಟು ಹೂರಣದಲ್ಲಿಟ್ಟು ತುಂಬಿಕೊಡ್ತಾಯಿದ್ರು. ಹೀಗೆ ಬಿಳಿ ಹೋಳ್ಗೆ, ಬೆಲ್ಲದ ಹೋಳ್ಗೆ ಪ್ರಿಪೇರ್ ಆಗ್ತಾಯಿತ್ತು. ನಾವಂತೂ ಕೆಲಸ ಇಲ್ಲ ನಮಗೆ, ತಿನ್ನೋದು, ಕುತ್ಕೊಳ್ಳೋದು, ಫುಲ್ ಹರಟೆ ಹೊಡೆಯೋದು, ಇದೇ ಆಗೋಯ್ತು ನಮ್ಮದು. ಕಟ್ಟಿನ ಸಾರು ಮಾತ್ರ ಭಾಳ ಚೆನ್ನಾಗಿ ಮಾಡಿದ್ರು ಇವರು. ದೇವಮ್ಮ ಅಂತ ಇವ್ರ ಹೆಸರು. ಚೆನ್ನಾಗಿ ಮಾಡಿದರು. ನಮ್ಮ ಚಿಕ್ಕಮ್ಮ ಬೆಳಗ್ಗೆ ಮಿರ್ಚಿ ಚೆನ್ನಾಗಿ ಮಾಡಿದರು. ನಮ್ಮ ದೊಡ್ಡಕ್ಕ ಸಾಯಂಕಾಲ ಈರುಳ್ಳಿ ಬಜ್ಜಿ ಭಾಳ ಚೆನ್ನಾಗಿ ಮಾಡಿದರು. ಎಲ್ಲರ ಕೈ ಅಡುಗೆ ರುಚಿ ಒಂದು ಕಡೆ ಸೇರಿದಾಗ ತುಂಬ ರುಚಿಯಾಗಿರುತ್ತೆ. ನಮ್ಮ ಕೈ ಊಟ ನಾವು ದಿನ ಮಾಡ್ಕೊಂಡಿರ್ತೀವಿ. ಈ ಥರ ಬಂದಾಗ ಒಬ್ಬೊಬ್ಬರು ಒಂದೊಂದು ಥರ ಅಡುಗೆ ಮಾಡಿ ಅದರದ್ದು ಸವಿ ಸವಿತಾ ಇದ್ದಾಗ ತುಂಬ ಖುಷಿ. ತುಂಬಾ ಜಾಸ್ತಿನೇ ಊಟ ಮಾಡ್ತೀವಿ ಕೂಡ ನಾವು, ಕೈ ರುಚಿ ಚೇಂಜ್ ಆಗುತ್ತಲ್ಲ. ಎಲ್ಲ ಅಡುಗೆ ತಯಾರಾಯಿತು. ನಮ್ಮ ತಂಗಿ ಎಲ್ಲ ತಟ್ಟಿಗೆ ಬಡಿಸ್ತಾ ಇದ್ಲು, ಇಂಚರ ಹೆಲ್ಪ್ ಮಾಡ್ತಾಯಿದ್ಲು ಅವರಮ್ಮನಿಗೆ. ಹೀಗೆ ನಮ್ಮದು ದಾವಣಗೆರೆ ನಮ್ಮ ತಂಗಿ ಮನೆಯಲ್ಲಿ ಕಳೆದದ್ದು ನಾವು. ನಮಗೆ ಊರಿಗೆ ಬರೋಕ್ಕೆ ಮನಸ್ಸಿರಲಿಲ್ಲ, ಎಲ್ಲರೂ ಸೇರಿಬಿಟ್ಟಿದ್ವಿ, ತುಂಬ ಎಂಜಾಯ್ ಮಾಡ್ತಾಯಿದ್ವಿ. ಊಟನೂ ತುಂಬ ರುಚಿಯಾಗಿತ್ತು. ಹಪ್ಪಳ, ಸಂಡ್ಗಿ, ಮಜ್ಜಿಗೆ, ಮೆಣಸಿನ್ಕಾಯಿ ಎಲ್ಲ ಕರೆದಿದ್ಲು. ನಾವು ಬಂದಿರೋದು ಅವಳಿಗೆ ಫುಲ್ ಖುಷಿಯಾಗಿತ್ತು. ನಮಗೆಲ್ಲ ಹೊಸ ಸೀರೆ ತಂದಿದ್ಲು, ಉಡಕ್ಕಿ ಹಾಕಿದ್ಲು. ಹೀಗೆ ನಮ್ಮ ಅಕ್ಕ ತಂಗಿ ಸಮಾಗಮ. ಹಪ್ಪಳ ಸಂಡಿಗೆ ನೋಡಿ ಇವರಿಬ್ಬರಿಗೂ ಖುಷಿ. ಸಣ್ಣ ಮಕ್ಕಳಿಗೆ ಈ ಥರ ಕುರುಕ್ಲು ಕುರುಕ್ಲು ಇದ್ಬಿಟ್ರೆ ಖುಷಿ. ತಿಂತಾಯಿದ್ರು. ತಿಂತ ದೊಡ್ಡಮ್ಮ ನೋಡಿ ನಾವು ಹಪ್ಪಳ ಸಂಡಿಗೆ ತಿಂತಿದ್ದೀವಿ ಅಂತ ತೋರಿಸ್ತಿದ್ರು. ಈ ಹೋಳ್ಗಿಗೆ ತರ್ಬೂಜ ಹಣ್ಣಿನಿಂದ ಶಿಕ್ಕರಣಿ ಮಾಡಿದ್ಲು ನಮ್ಮ ತಂಗಿ. ಭಾಳ ಚೆನ್ನಾಗಿರುತ್ತೆ, ಒಳ್ಳೆ ಕಾಂಬಿನೇಷನ್ ಅದು. ಈ ದಾವಣಗೆರೆ ಸೈಡೆಲ್ಲ ಇದೇ ಥರ ಅಂತೆ. ನಾವೆಲ್ಲ ಮಾವಿನ ಹಣ್ಣಿನ ಶಿಕ್ಕರಣಿ, ಬಾಳೆಹಣ್ಣಿನ ಶಿಕ್ಕರಣಿ ಜಾಸ್ತಿ ಹೋಳ್ಗಿಗೆ ಮಾಡೋದು. ಇಲ್ಲಿ ತರ್ಬೂಜ ಹಣ್ಣಿನ ಶಿಕ್ಕರಣಿ ಭಾಳ ಟೇಸ್ಟಾಗಿತ್ತು. ತರ್ಬೂಜ ಹಣ್ಣನ್ನ ಚೆನ್ನಾಗಿ ತುರ್ಕೊಂಬಿಟ್ಟು ಬೆಲ್ಲ ಮತ್ತು ಏಲಕ್ಕಿ ಪೌಡ್ರು, ಹಾಲು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಿಬಿಟ್ರೆ ಶಿಕ್ಕರಣಿ ರೆಡಿ. ಬಿಸಿ ಬಿಸಿ ಹೋಳ್ಗೆ, ತುಪ್ಪ, ಬಿಳಿ ಹೋಳ್ಗೆ, ಹೀರೆಕಾಯಿ ಎಣ್ಗಾಯಿ, ಕೋಸಂಬರಿ, ಒಣಮೆಣ್ಸಿನ್ಕಾಯಿ ಚಟ್ನಿ ಇಷ್ಟು ರೆಡಿ ಇತ್ತು ಊಟಕ್ಕೆ. ಚೆನ್ನಾಗಿ ಊಟ ಸವಿದ್ವಿ. ಇದು ನೆಕ್ಸ್ಟು ನಮ್ಮ ಅಮ್ಮನ ತಂಗಿ ಮನೆಗೆ ಹೋದ್ವಿ. ಅಲ್ಲಿಂದ ನಾವು ನಮ್ಮ ಆಂಟಿ ಮನೆಗೆ. ಅಲ್ಲಿ ನಮ್ಮ ಆಂಟಿ ಕೂಡ ನಮಗೆ ಮಂಡಕ್ಕಿ, ಮೆಣಸಿನ್ಕಾಯಿ, ಸ್ವೀಟು ಎಲ್ಲ ತರಿಸಿಟ್ಟಿದ್ರು. ಅವರು ದಾವಣಗೆರೆಯಲ್ಲಿರ್ತಾರೆ. ಅವರು ನಮ್ಮನ್ನು ಇನ್ವೈಟ್ ಮಾಡಿದರು, ಇಲ್ಲಿಗೆ ಬಂದಿದ್ದೀರಿ, ನಮ್ಮನೆಗೂ ಬಂದೋಗಿ, ನಾಲ್ಕು ಜನ ಒಂದಿಗೆ ಸಲ ಬರೋದು ಭಾಳ ಅಪರೂಪ ಅಂತ ಅವರು ನಮಗೆ ಉಡಕ್ಕಿ ಹಾಕೋಕ್ಕೆ ಪ್ರಿಪೇರ್ ಮಾಡಿದರು. ನಮ್ಮ ತಾಯಿ ತಂಗಿಯವರು ದಾವಣಗೆರೆಯಲ್ಲಿರ್ತಾರೆ. ಇವರಿಬ್ಬರು ಮಕ್ಕಳು ಡಾಕ್ಟ್ರು, ಒಬ್ಬ ಮಗಳು ಟೀಚರು, ಒಬ್ಬ ಮಗ ಇಂಜಿನಿಯರು. ಇದು ಅಮ್ಮನ ಅಡುಗೆ ಮನೆ ಅಂತ ಅವ್ರ ಮನೇಲಿರೋ ಬೋರ್ಡ್ ನನಗೆ ಭಾಳ ಇಷ್ಟ ಆಯಿತು. ಅದನ್ನು ನಾನು ವೀಡಿಯೋ ಮಾಡಿದೆ. ಹೊಸ್ದಾಗಿ ಕಟ್ಸಿದ್ರು ಮನೆ. ಇದು ನಮ್ಮ ತಂಗಿ ಮನೆಯಲ್ಲಿ ನಾವು ಉಡಕ್ಕಿ ಹಾಕ್ಸ್ಕೊಂಡಿರೋದು ವೀಡಿಯೋಸು. ನಮ್ಮ ತಂಗಿ ಮಗಳು ವೀಡಿಯೋ ಮಾಡ್ತಾಯಿದ್ಲು. ನಮ್ಮ ತಂಗಿಯವರ ಅತ್ತೆ ನಮಗೆಲ್ರಿಗೂ ಉಡಕ್ಕಿ ಹಾಕಿದರು. ಹೊಸ ಸೀರೆ ಎಲ್ಲ ತಂದಿದ್ಲು ನಮ್ಮ ತಂಗಿ.
ನಮಗೆ ಫುಲ್ ಖುಷಿ ಆಯಿತು. ಸಣ್ಣವಳಾದ್ರೂ ಅವಳು ತುಂಬ ಜವಾಬ್ದಾರಿಯಿಂದ ನಮಗೆಲ್ರಿಗೂ ಚೆನ್ನಾಗಿ ನೋಡಿಕೊಂಡ್ಳು. ಉಡಕ್ಕಿ ಎಲ್ಲ ಹಾಕಿದ್ಲು, ಭಾಳ ಇಷ್ಟ ಆಯಿತು. ಸೀರೆಗಳು ಕಲರೆಲ್ಲ ಚೆನ್ನಾಗಿದ್ವು, ಅವಳೇ ಚೂಸ್ ಮಾಡಿದ್ಲು. ಆಮೇಲೆ ಕೇಳಿದ್ಲು, ನಿಮಗೆಲ್ಲ ಇಷ್ಟ ಆಯ್ತಾ ಇಲ್ಲ ಅಕ್ಕ ಅಂತ. ಆಮೇಲೆ ಸಣ್ಣದೊಂದು ರೀಲ್ಸ್ ಮಾಡಿದ್ವಿ ಹೊಸ ಸೀರೆಲಿ ಎಲ್ಲರೂ ನಾವು. ರೀಲ್ಸ್ ಮಾಡೋದು ನಮಗೆಲ್ಲ ಒಂದು ಹುಚ್ಚು. ಡ್ಯಾನ್ಸ್ ಮಾಡದೇ ಇದ್ರೂ ಸಿಂಪಲ್ಲಾಗಿ ರ್ಯಾಂಪ್ ವಾಕ್ ಥರ ಮಾಡಿದ್ವಿ. ಹೀಗೆ ದಾವಣಗೆರೆಯಲ್ಲಿ ನಡೆದಿತ್ತು. Thank you so much. ಎಲ್ಲರೂ ಹೀಗೆ ನಮ್ಮ ಚಾನಲ್ ನೋಡ್ತೀರಿ ಪ್ಲೀಸ್. ಇದು ಫೋಟೋ ಸೆಷನ್ನು, ಸೆಲ್ಫಿಗಳು ತಕ್ಕೊಳೋದು ಎಲ್ಲ ಮೆಮೊರಬಲ್ ಮಾಡ್ಕೊಂಡ್ವಿ. ಮತ್ತು ನೆಕ್ಸ್ಟು ಡಿಸೆಂಬರ್ ಲಾಸ್ಟ್ ವೀಕಲ್ಲಿ ಮತ್ತೆ ನಾವೆಲ್ಲರೂ ಸೇರ್ತೀವಿ ನಮ್ಮ ತವ್ರ ಮನೆಯಲ್ಲಿ. ಅವಾಗ ಮತ್ತೆ ನಮ್ಮೂರಲ್ಲಿ ಕಾರ್ತೀಕ ಹಬ್ಬ ಇದೆ. ಸೊ ಇದು ನಮ್ಮ ಆಂಟಿ ಮನೆಯಲ್ಲಿ. ನಮ್ಮ ಆಂಟಿ ಮನೆಯಲ್ಲಿ ನಮಗೆ ಉಡಕ್ಕಿ ಹಾಕಿತ್ತು. ನಮ್ಮ ಆಂಟಿ ನಮಗೂ ಉಡಕ್ಕಿ ಜೊತೆಗೆ ಒಂದೊಂದು ಕವರಲ್ಲಿ ಅಮೌಂಟ್ ಇಟ್ಕೊಟ್ಬಿಟ್ಟಿದ್ರು, ನಿಮಗೆ ಬೇಕಾದ್ದು ಸೀರೆ ತೊಗೊಳ್ರಿ ನೀವೇ ಅಂತ. ಎರಡೆರಡು ಬಳೆ, ಅರಿಶಿನ, ಕುಂಕುಮ, ಹೂವು ಈ ಥರ ವರ್ಷ ಶ್ರಾವಣ ಮಾಸದಲ್ಲಿ ಬಂದು ಉಡಕ್ಕಿ ತೊಗೊಂಡು ಹೋಗ್ರಿ ನೀವು ಅಂತ ನಮಗೆ ಇನ್ವೈಟ್ ಮಾಡಿದರು. ಮರಿದಂಗೆ ತಪ್ಪದಂಗೆ ಬನ್ನಿರಿ ಅಂತ. ನಮ್ಮ ತಾಯಿ ಇಲ್ಲ. ನಮ್ಮ ತಾಯಿ ಇದೇ ತಿಂಗಳು 8ನೇ ತಾರೀಕು ಅದೇ ಭಾನುವಾರ ದಿವಸ ಕಳ್ಕೊಂಡಿದ್ದು ನಾವು. 31 ವರ್ಷಗಳಾಯ್ತು ನನ್ನಮ್ಮ ನಮ್ಮನ್ನು ಬಿಟ್ಟು ಹೋಗಿ. ನಮ್ಮ ತಾಯಿ ತಂಗಿಯಂದರು 4 ಜನ ಇದ್ದಾರೆ. ಅವರೆಲ್ಲ ನಮ್ಮನ್ನು ತುಂಬ ಚೆನ್ನಾಗಿ ಕೇರ್ ಮಾಡ್ತಾರೆ, ವಿಚಾರಿಸ್ತಾರೆ. ದಾವಣಗೆರೆಯಲ್ಲಿರ್ತಾರೆ ನಮ್ಮ ಆಂಟಿ. ಹೀಗೆ ನಮ್ಮ ಕುಟುಂಬದ ಫೋಟೋಸು ಭಾಳ ಖುಷಿಯಾಯಿತು ಅವ್ರು ನಮಗೆಲ್ಲ ಉಡಕ್ಕಿ ಹಾಕಿದ್ದು. ಈಗಲೂ ನಮ್ಮ ಬಗ್ಗೆ ಅವ್ರಿಗೆ ಕಾಳಜಿ ಇದೆ, ಅಕ್ಕನ ಮಕ್ಕಳು ಅನ್ನೋದು. ಎಲ್ರಿಗೂ ಧನ್ಯವಾದಗಳನ್ನು ತಿಳಿಸ್ತಾ, ನನ್ನ ಈ ಪುಟ್ಟ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ರಿಗೂ thank you so much ಹೇಳ್ತಾ, ನನ್ನ ವಿಡಿಯೋ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ. ಮತ್ತು ಭಾನುವಾರ ಸಾಯಂಕಾಲ ನಾವು ಊರಿಗೆ ಹೊರಟ್ವಿ. ವೀಕೆಂಡ್ ಆಗಿರೋದ್ರಿಂದ ಬಸ್ ಫುಲ್ ರಶ್ ಆಗಿತ್ತು. ನಮ್ಮ ತಂಗಿ ಗಂಡ ರಿಸರ್ವೇಷನ್ ಮಾಡಿಸಿದ್ದ. ಹೀಗೆ ಊರು ತಲುಪಿದ್ವಿ. Thank you.